Dharmasthala ಬುರುಡೆ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಧರ್ಮಸ್ಥಳದಲ್ಲಿ ಮತ್ತೆ ಶೋಧ ಕಾರ್ಯ ಶುರುವಾಗುತ್ತಾ? ಚಿನ್ನಯ್ಯ ತಂದಿರತಕ್ಕಂಥ ಬುರುಡೆಯ ಬೆನ್ನು ಬಿದ್ದಿದೆ SIT. Chinnaiah ಒಂದು ಬುರುಡೆ ತಗೊಂಡು ಬಂದು, ನೋಡಿ ನಾನೇ ಇಂಥದ್ದೆಲ್ಲ ಹೂತಾಕಿರೋದು, ನೀವು ನಂಬಲ್ವಾ ಅಂತೆಲ್ಲ ಹೇಳಿದ್ನಲ್ಲ, ಇದೀಗ ಬುರುಡೆ ತಂದಿದ್ದು ಎಲ್ಲಿಂದ ಅಂತ ಪ್ರಶ್ನೆ. ಈ ಬುರುಡೆ ಎಲ್ಲಿಂದ ತಂದ ಚಿನ್ನಯ್ಯ ಅಂಥೇಳಿ ಬೆನ್ನು ಬಿದ್ದು SIT ತಂಡ ಇದೀಗ ಅದರ ಶೋಧ ಕಾರ್ಯಕ್ಕೆ ಮುಂದಾಗ್ತಾ ಇದೆ. ಬುರುಡೆಯನ್ನು ಸೌಜನ್ಯ ಮಾವ ವಿಠಲಗೌಡ ತಂದ ಅಂತ ಮಾಹಿತಿ ಇದೆ. ಬುರುಡೆ ತಂದು ಕೊಟ್ಟಿದ್ದೆ ಸೌಜನ್ಯ ಮಾವ ವಿಠಲಗೌಡ ಅಂಥೇಳಿ ಒಂದು ಮಾಹಿತಿ ಸಿಕ್ಕಿದ್ದಂತೆ ಪೊಲೀಸರಿಗೆ. ಬಂಗ್ಲಾಗುಡ್ಡ ಕಾಡಿಂದ ತಂದಿದ್ದಾಗಿ ವಿಠಲಗೌಡ ಮಾಹಿತಿ ಕೊಟ್ಟಿರೋದು. ಹೀಗಾಗಿ ಬಂಗ್ಲಾಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧ ಕಾರ್ಯ ನಡೆಯುತ್ತಾ? ಬಂಗ್ಲಾಗುಡ್ಡ ಕಾಡಿಗೆ ಪೊಲೀಸ್ ಭದ್ರತೆಯನ್ನು SIT ಹೆಚ್ಚಳ ಮಾಡಿದೆ. ಎಲ್ಲಿಂದ ಬುರುಡೆ ತಂದರೋ ಆ ಕಾಡಿಗೆ ಮತ್ತೆ ಹೋಗಬೇಕಲ್ಲ, ಈಗ ಹೋಗಿ ಬುರುಡೆ ಎರಡು ಮೂಳೆ ತಂದಿದ್ದಿರಬೇಕು, ಅಥವಾ ಪೂರ್ತಿ ಒಂದು ಅಸ್ಥಿ ಪಂಜರವನ್ನೇ ಇವರು ಆಚೆ ತೆಗೆದಿದ್ದಾರಾ, ಅಥವಾ ಅರ್ಧಂಬರ್ಧ ಇನ್ನೂ ಅಸ್ಥಿ ಪಂಜರಲ್ಲಿ ಉಳ್ಕೊಂಡಿರಬಹುದಾ ಗೊತ್ತಿಲ್ಲ. ಸೊ ಯಾವ ಭಾಗದಲ್ಲಿ ಇವರು ಆ ಬುರುಡೆ ತಂದಿದ್ದಾರೆ ಅಂತ ಮಾಹಿತಿ ಇದೆಯಲ್ಲ, ಅಲ್ಲಿಗೆ ಭದ್ರತೆ ಹೆಚ್ಚು ಮಾಡಲಾಗಿದೆ. ಮತ್ತು ಕುತೂಹಲ ಕೆರಳಿಸ್ತಾ ಇದೆ SIT ಅಧಿಕಾರಿಗಳ ತೀರ್ಮಾನ. ಇವತ್ತು SIT ಕಚೇರಿಗೆ AC Stella Varghese ಬಂದಿದ್ದಾರೆ, ಬರ್ತಾ ಇದ್ದಾರೆ ಅವರು. ಬಂಗ್ಲಾಗುಡ್ಡ ಕಾಡಿಗೆ SITಯನ್ನು ಕರ್ಕೊಂಡು ಹೋಗಿದ್ದು ವಿಠಲಗೌಡ. ಬಂಗ್ಲಾಗುಡ್ಡ ಕಾಡಲ್ಲಿ SITಗೆ ಅಸ್ಥಿಪಂಜರಗಳು ಸಿಕ್ಕಂಥ ಮಾಹಿತಿ ಇದೆ. ಹೀಗಾಗಿ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಬುರುಡೆ ಪ್ರಕರಣ.